ಜಾನಕಕ್ಕ, ಅಕ್ಕ ಜಾನಕಕ್ಕ, ಅಕ್ಕ ಬಾ ಒಳಗೆ ಕಣ. ಇಲ್ಲಿದೀಯಾ? ವಾಡಿಗೆ ಬರ್ದರೆ ಬೀದಿಲೆ ಕೂಕತಿಯಲ್ಲ ಬಕ್ಕ. ಏನ್ ಮಾಡ್ತಿದ್ಯಕ್ಕ? ಅಯ್ಯೋ ಏನಿಲ್ಲ ಕಣಕ್ಕ, ನಮ್ಮ ಹೊಟ್ಟೆವನು ಒಂದು ಕೆ ಜಿ ಒಂದು ಒಂದು ಕೆ ಜಿ ಮಟನ್ ತಂದು ವಾತಾರ್ಲೆ ಮುಡಿಗಿರೋದು, ಇನ್ನೂ ಸಾರು ಮಾಡಿಲ್ಲ ಕಣಕ್ಕ. ಅದಕ್ಕೆ ಮಾಡ್ದು ಅಂದ್ಬಿಟ್ಟು ಮಾಡ್ತೇವ್ನಿ. ಸಾರು ಮಾಡ್ತಿದ್ಯಾ? ತಂದು ಮಡಗಿದ್ರೆ ಅದಕ್ಕೆ ನಮ್ಮ ಸೌಮ್ಯನ ಆಗ ಹುಷಾರಾಗಿದ್ದಾಳಂತ ಸೌಮ್ಯ, ಅದನ್ನೇ ಕೇಳಕ್ ಬಂದೆ ನಾನು. ಚೆನ್ನಾಗಿದ್ದಾಳಂತೆ ಕಣಕ್ಕ, ಪ್ರೆಗ್ನೆಂಟ್ ಅಂತೆ, ಪ್ರೆಗ್ನೆಂಟ್ ಅಂತೆ ಕಣಕ್ಕ. ವಾ ಪ್ರೆಗ್ನೆಂಟ್ ಅಂತ ಹೆಂಗ ಬಿಡತ್ತ, ಒಳ್ಳೇದಾಗ್ಲಿ. ನಾನು ತಲೆ ಸುತ್ತಿ ಬಿದೋದ್ಲಂತೆ ಅಂತವ ಕವಿತಂಗ ಅಂದ್ಲ. ಅಯ್ಯೋ ನನಗೆ ನಿಜವೂ ಗಾಬರಿ ಆದಂಗೆ ಆಗೋಯ್ತು ಕನಕ, ಪಾಪ ಏನಾಯ್ತವ ಹೆಂಗೆ ಅಂದ್ಬಿಟ್ಟು. ಆಗ ಅದಕ್ಕೆ ತಡಿ ಕೇಳ್ಕೊಂಡು ಓಡ್ ಬರ್ತೀನಿ, ಫೋನ್ ಗೀನ್ ಮಾಡಿದಾರೆ ಹೆಂಗೆ ಅಂದ್ಬಿಟ್ಟು ಓಡ್ ಬಂದೆ. ಒಟ್ಟು ಚೆನ್ನಾಗಿದ್ದಾಳಂತ ಈಗ. ಹ್ಞೂ ಡಾಕ್ಟ್ರು ಚೆಕಪ್ ಮಾಡ್ಬಿಟ್ಟಂಗೆ ಅಂದ್ರಂತೆ, ಪ್ರೆಗ್ನೆಂಟು ಏನಿದ್ದು ತಲೆಗೆಸ್ಕೊಬೇಡಿ, ಪ್ರೆಗ್ನೆಂಟ್ ಆಗಳೆ ಅದಕ್ಕೆಲ್ಲೋ ತಲೆ ಸುತ್ತ ಬಂದದೆ ಅಂದ್ಬಿಟ್ಟು. ಮಾಮೂಲಿ ಅಲ್ವಕ್ಕ ಬಸ್ರಿಲಿ ವಾಂತಿ ಗಿಂತಿ ಸುಸ್ತು ಸಂಟೆವೆಲ್ಲ ಇದ್ದಿದ್ದೆ ಅಲ್ವಾ, ಹಂಗ ಆಗದೆ ಅದಕ್ಕೇನು ಗಾಬರಿ ಪಟ್ಕೋಬೇಡಿ ಅಂತ ಅಂದ್ರಂತೆ ಅಕ್ಕ. ನಾನು ಅಲ್ಲಿಗೆ ಹೋಗೋದು ಹಾಸ್ಪಿಟ್ಲಿಗೆ ಅಂದ್ಬಿಟ್ಟು ಹೊಂಟ್ನ, ಅಷ್ಟೊತ್ತಿಗೆ ಡಿಸ್ಚಾರ್ಜ್ ಮಾಡ್ತಾವ್ರೆ, ಮನೆ ಕರ್ಕೊ ಹೋಯ್ತೇವಿ ಅಲ್ಲಿಗೆ ಬಂದ್ಬಿಡು ಅಂತ ಅಂದರು. ಇನ್ಯಾಕೆ ತಿರ್ಗವ ಅಲ್ಲಿ ಗಂಟೆ ಹಾಸ್ಪಿಟ್ಲ್ ಗಂಟೆ ಬಂದ್ಬಿಟ್ಟು ಇವ್ರಿಗೆ ಗೊತ್ತಿಲ್ವಲ್ಲ ಹಿಂಗೆ ಹುಷಾರ್ ತಪ್ತಾಳೆ ಅಂತ ಅವ್ರೇನು ಕಂಡಿದ್ರೆ ನೆನೆ ಬಾಡಿಗೆ ಹೇಳ್ಕೊಂಡಿದ್ರಂತೆ. ಒಂದು ಕೆ ಜಿ ಬಾಡ್ ತಕ ಬಂದರು. ಆಗ ಇನ್ನು ಅಲ್ಲಿಗೆ ಹೋಗ್ಬೇಕಲ್ಲ, ಇನ್ನು ಹಂಗೆ ಬರೀ ಕೈಲಿ ಹೋಗ್ಬೇಕಲ್ಲ, ಇಲ್ಲಿ ಮಾಡಿ ಮಡ್ಬಿಟ್ಟು ಹಂಗೆ ಹೋಗೋದ ಆತಗೆ ಹೊಟ್ಟೆ ಉರಿತದೆ ಅನ್ಕೊಂಡು ಅದಕ್ಕೆ ಒಂದು ಕೆ ಜಿ ಯಾವ ಹಾಕ್ಬೇಕ ಏನು ಇಕ್ಕಕ್ಕದ ಒಂದು ಕೆ ಜಿ ಬಾಡಲಿ. ಅದಕ್ಕೆ ಅಲ್ಲೂ ಒಂದು ಅಲ್ಲೂ ಒಂದು ಹೆಚ್ಚು ಕಮ್ಮಿ ಒಂದು ಆರು ಏಳು ಜನ ಆಯ್ತಾರೆ. ಅದಕ್ಕೆ ಹೋಗಿ ಇನ್ನೊಂದು ಕೆ ಜಿ ಕೈ ಮುಖ ಹತ್ರ ಸುಸ್ಕೊಬರೋಗಿ ಅಂದ್ಬಿಟ್ಟು ಕಳಿಸ್ದೆ. ಅವ್ರು ಹಂಗೆ ಹೋದ್ರು ನಾನು ಹಿಂಗೆ ಒಂಚೂರು ಕಾಯಿ ತುರ್ಕೊಳ್ಳೋದು ಅನ್ಕೊಂಡು ಹಂಗೆ ಕೂತ್ಕೊಂಡೆ ಕನಕ. ಸದ್ಯಕ್ಕೆ ಹೆಂಗೋ ನಾನು ಗಾಬರಿನೇ ಹಿಡ್ದೋಗಿದೆ. ಈಗ ಒಂಚೂರು ಮನ್ಸಿಗೆ ಸಮಾಧಾನ ಆಯಿತು. ಅಯ್ಯೋ ಸಮಾಸು ಸುಮ್ಮನಿರಕ. ಅಯ್ಯೋ ಜಾನಕಕ್ಕ ನನಗೆ ಕೈ ಕಾಲೇ ಓಡ್ನಿಲ್ಲ ಕನಕ. ಅವಳಂಗೆ ಅಂದಮೇಲೆ ನನಗೆ ಭಾಳ ಬೇಜಾರಾಗೋಯ್ತು ಕನಕ. ಅಯ್ಯೋ ಇದ್ಯಾಕಪ್ಪ ಹಿಂಗಾಯ್ತು ಅಂದ್ಬಿಟ್ಟು ಒಂಥರ ಬೇಜಾರಾದಂಗೆ ಆಗೋಯ್ತಾ. ಅದಕ್ಕೆ ತಡಿಲಿ ಕೇಳ್ಕೊಂಡು ಬರೋದ ಏನು ಎಂತು ಅಂದ್ಬಿಟ್ಟು ಅನ್ಕೊಂಡು ಹಂಗೆ ಬಂದೆ ಕನಕ. ಅಯ್ಯೋ ನನಗೂ ಹಂಗೆ ಆಯ್ತು ಕನಕ, ನನಗೂ ಕುಕ್ಕುರಿಸ್ದಂಗೆ ಆಯ್ತು ಕಣ ಹೋಗು, ಗಾಬ್ರಿ ಹಿಡ್ದಂಗೆ ಆಯ್ತು. ಇದ್ಯಾಕವ್ವ ನನ್ನ ಮಕ್ಳು ತಲೆ ಸುತ್ತ ಬಿದ್ದೋದ್ಲು ಅನ್ಕೊಂಡು ಹೋಗೋದು ಅನ್ಕೊಂಡು ಹೋದಕ್ಕೆ ಹೋಗಕ್ಕೆ ಅಂತ ಈಚೆಗೆ ಬಂದೆ. ಅಷ್ಟೊತ್ತಿಗೆ ಫೋನ್ ಮಾಡಿದ್ರೆ ಏನಿಲ್ಲ ಗಾಬರಿ ಬೇಡಿ ಇದ್ದರ್ಗಿ ಥರ ಅಂದ್ಬಿಟ್ಟು. ಅಯ್ಯೋ ಏನೋ ಅಕ್ಕ ಏಳೆಂಟು ತಿಂಗಳಿಂದ ಮದುವಾಗಿ ಹಿಂಗೆ ಏನೋ ಸಿಹಿ ಸುದ್ದಿ ಬನ್ನಿವಲ್ಲ ಅನ್ಕೊಂಡು ಅಯ್ಯೋ ನಾವು ಒಸಿ ಎದ್ರಕ್ಕಾಗಿದ್ದಿಲ್ಲ ಕನಕ ನನಗೆ ಏನೋ ಎಂತೋ ಅಂತವೆ. ಆಮೇಲಿಂದ ನಾವು ಈಗ ಒಟ್ಟಿಗಿದ್ದಾಗಲೇ ಒಂದು ಬಾಣ್ತನ ಗಿಂತನ ಅಂತ ಮಾಡ್ಬಿಟ್ರು ಸರಿ ಅಲ್ವಕ್ಕ, ಇಲ್ಲ ಸರಿ ಬಂದದ. ಅಯ್ಯೋ ನಿಜ ಕಣಕ್ಕ, ಅಯ್ಯೋ ನಾವು ಸತ್ಯಾಗಿದ್ದಾಗ ಮಾಡ್ಬಿಡ್ಬೇಕು ನಾವು, ಏನೇ ಬಾಣ್ತನ ಆಗಲಿ ಏನಾಗಲಿ ನಮ್ಮ ಮಕ್ಳಿಗೆ ನಾವು ಬಂದಿರೋರು ಮಾಡ್ತಾರೆ, ಗ್ಯಾರಂಟಿ ಇದ್ದದಕ್ಕ ಮಾಡ್ತಾರೆ ಬಿಡ್ತಾರೆ ಅಂತ. ಅದು ಯಾಕೆ ಅವ್ರ ಕೈಗೆ ಬೈಕ್ ಹಾಕಿ ಕೂತ್ಕೋಬೇಕು? ನಾವು ಸತ್ಯಾಗಿದ್ದಾಗ ನಮ್ಮ ಮಕ್ಳಿಗೆ ಒಂದು ದಾರಿ ತೋರ್ಬಿಟ್ರೆ ನಮಗೆ ಅದು ಒಂದೇ. ನಾನು ಅದನ್ನೇ ಕೇಳ್ಕೊಳ್ಳೋದು, ಆದಷ್ಟು ಬೇಗನೆ ಕವಿತ್ನು ಒಂದೇನೋ ಒಂದು ಒಳ್ಳೆ ಸುದ್ದಿ ಕೊಟ್ಬಿಟ್ರೆ ಅಷ್ಟೇ ಸಾಕು ಕನಕ. ಅದೇ ಒಂದು ಯತ್ನೆ ಆಗ್ಬಿಟ್ಟದ ನನಗಂತುವೇ.
ಇನ್ನೇನು ಮನೇಲಿ ಸುಮಾರಾಗಿ ಮಾಡ್ಕೊ ಹೋದಳಕ್ಕ ನಿನ್ ಸೊಸೆ. ಬೋರದ್ನೇ ಬಿಟ್ಬಿಟ್ಟಲ್ಲ ನೀನು. ಏನು ಬಂದೀವ ಅತ್ತೆ ಮನೆ ಸೊಸೆ ತಕ್ಕೆ, ನೀನು ಅಲ್ತ ಕಡ್ದು ಕಡ್ದು ಹೋಯ್ತಿ, ನಾನು ಬಂದು ಕುತ್ಕೊಂಡ್ರೆ ಚಂದ್ವ ಹೋಗು. ನಾನು ಬರೋದ್ನೆ ಅಂದರೆ ಬೇಜಾರು ಕನಕ, ನೀನು ಏನಾರು ಅನ್ಕೋ. ಅದು ಯಾಕೆ ಅತ್ತೆ ಮನೆ ಸೊಸೆ ತಕ್ಕ ಹಂಗೆ ಬರ್ಬಾರ್ದು ಕನಕ. ಈಗ ಮನೆ ತಗ ಕೂತ್ಕೊಳಕ್ಕಿಲ್ಲ ನೀನು, ಅಲ್ಲಿ ಇಲ್ಲಿ ಅಂತ ಕೆಲಸ ಪಲ್ಸ ಕಡ್ದೋಯ್ತೀಯ. ಇನ್ನು ಯಾಕೆ ಬರೋನಿ? ಹಂಗೂ ನೆನೆ ದಿವಸ ಹೆಬ್ಬೆಟ್ಟು ಕೊಡೋಕ್ಕೆ ಸೊಸೈಟಿಗೆ ಅಂತ ಹೋಗಿದ್ನ, ಬತ್ತೇ ಇದೆ ದಾರಿಲಿ ನಿಮ್ಮ ಮನೆ ಮಗನ ಕಡ್ಲೆ ಬಂದೆ. ಈ ಚಳಿ ಅಣ್ಣ ಕುಂತಿತ್ತು. ಅಣ್ಣನ್ ಕೇಳಿದೆ, ಅಕ್ಕ ಇಲ್ಲಣ್ಣ ಅಂತ. ಇಲ್ಲ ಕನಕ, ಕೆಲ್ಸಕ್ಕೆ ಹೋಗಳೆ ಅಂತ. ಇನ್ಯಾಕೆ ಇನ್ಯಾಕೆ ಹೋಗೋಣವ, ಸುಮ್ಮನೆ ಕಾಡ್ದು ಹೋದಾಗ ಬಂದೆ. ಹೆಂಗಾರ ಅಲ್ಲಿ ಚೆನ್ನಾಗಿ ಮಾಡ್ಕೊ ಹೋಯ್ತದಳಕ ಮನೆ ಬಂಗವ ಮಾತಾಡ್ತಾನೆ ಮಾಡ್ಕೊ ಹೋಯ್ತಾಳಕ. ಏನೂ ಇಲ್ಲ, ನಾನು ಯಾವ ಕೆಲಸ ಮುಟ್ಟಕ್ಕಿಲ್ಲ ಜನಕಕ್ಕ. ಅವು ಎದ್ದಿ ಓದ್ಲಂತೆಯ ಅವಳು ಮನೆಗಿರ್ತಾಳೆ ಇರ್ತಾಗಿ ಮನೆ ಕಳ್ಳಿ ಅಂದ್ಬಿಟ್ಟು ಎದ್ದಿ ನಾನು ಇದುವರೆಗೆ ಹೇಳ್ತೀನಿ ಕೆಲ್ಸಕ್ಕೆ ಹೋಗೋಕ್ಕೆ. ಎದ್ದಿ ಬೀದಿ ಕಸ ಗಿದಿ ಕಸ ತೊಳೆದ್ಬಿಟ್ಟು ರಂಗ ಬಾಕಲ್ ತೊಳೆದು ರಂಗಲೆ ಬಿಟ್ಟು ಹೋಯ್ತೀನಿ ಅಕ್ಕ. ಇನ್ನು ನಾನು ಬೆಳಿಗ್ಗೆ ನಾಷ್ಟನು ಕೆಲಸ ತಾವಿ, ಮಧ್ಯಾಹ್ನ ಊಟನು, ರಾತ್ರಿ ಊಟ ಒಂದು ಊಟ ಮನೇಲಿ ಉಣ್ತೀನಿ ಅಷ್ಟೇ. ಅದನ್ನ ಮಾಡೋಕ್ಕಾಕಿಲ್ವಾ? ಬಟ್ಟೆ ಬರೆ ಏನೋ ಹಾಕೊಂಡು ಮಾಡ್ಕೊತಾಳೆ, ಮಾಡ್ಕೊಳ್ಳಿ ಸುಮ್ಕಿರು ಮಾಡ್ಕೊಳ್ಳಂತೆ. ಆಚೆ ಮುಂಚೆ ನಾನು ಎಲ್ಲನೂ ಮಾಡಿ ಬಿಳಿ ಕೊಡೋದು, ತೊಳ್ಕೊಡೋದು, ಪಾತ್ರೆ ಬಿಳಿ, ಬಟ್ಟೆ ಬರೆ ಏನೋ ಹಾಕೊಡೋನು. ಇವ್ರ ಬುದ್ಧಿಗಳು ಕಣ್ಮೇಲೆ ಒಂದ್ಸತಿ ತಿಳ್ಕೊಂಡ್ಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕು ಅಲ್ಬೇಕ. ಅದಕ್ಕೆ ನಾನು ಯಾವ ಕೆಲಸ ಮಾಡ್ಕೊಡಕ್ಕೆ ನೀನು ಕುಟ್ ಮುಚ್ಕೊಂಡೇನು ಎಷ್ಟು ಮಾಡ್ಬೇಕು ಅಷ್ಟೇ ಮಾಡೋದು. ಅಯ್ಯೋ ಎಷ್ಟು ಮಾಡಿದ್ರು ಅಷ್ಟೇ ಸುಮ್ಕಿರೋ. ಈಗ ನಮ್ಮ ಹೊಟ್ಟೆಳು ಮಾಡ್ನಿಲ್ವಾ, ತಿನ್ ಮನೆಗೆ ಟೀಕಾ ತೋರ್ಬಿಟ್ಟು ಹೋಗ್ನಿಲ್ವವ ನಾನು ವಾಪಸೆ ಬಿಡತ್ತಾಗೆ. ಅಯ್ಯೋ ಜನಗಳು ನಮ್ಗೊಂದು ಹೇಳ್ತಾರೆ, ಅವ್ರಿಗೊಂದು ಹೇಳ್ತಾರೆ. ಅವ್ರು ಕಟ್ಕೊಂಡು ನಮ್ಮ ಸಂಸಾರ ನಾವು ಹಾಳು ಮಾಡ್ಕೊಳಕ್ಕಾಗ್ತದ. ಅವಳ ಮಕ ಏನು ನೋಡ್ಬೇಕು, ನನ್ನ ಮಗನ ಮಕ ನೋಡ್ಬೇಕು ಅಂದ್ಕೊಂಡು ಒಂದು ಏನೇ ಒಂದು ಮಾಡಿದ್ರು ನಾನು ಒರೆಸ್ತಿದ್ನಲ್ಲ. ಅದು ಹೆಂಗಾಗ ಕದಿಯಕ್ಕೆ ಮನ್ಸ್ಪತಿ ಇವಳು ನಮ್ಮ ಮನೇಲಿ ತಿರ್ಗ ವಾತಾರ್ಲು ಬಂದಿದ್ಲು ಕನಕ ಜಗಳಕ್ಕೆ. ವಾತಾರಕ್ಕೂ ವಾತಾರು ಬಂದವಳೆ, ನೀನು ಚಾಡಿ ಹೇಳ್ಬಿಟ್ಟು ಒಡ್ಸಿದೆಯಲ್ಲ ಒಡ್ಸಿದೆಯಲ್ಲ ಅನ್ಕೊಂಡು. ಹಂಗಕ್ಕ ನಾನು ಯಾಕೆ ಹೇಳ ನೀ ಹೇಳೋದಾಗಿರ್ ನನ್ನ ಮಗನ ನಾನು ಅವತ್ತೇ ಹೇಳ್ತಿತ್ತಿಲ್ವಾ, ಇವತ್ತು ಕಂಟು ಕಾಯ್ಕೊಂಡು ಕುತ್ಕೊತಿದ್ನ ಹೇಳ್ದನೆಯೇ ಹೇಳನಪ್ಪ. ಅಯ್ಯೋ ಬಿಡು, ಪಾಪನದ್ ಪಾಪಿ ಎಲ್ಲೋಗಿ ಹೊಡ್ದನೋ ಬಡ್ದನೋ ಅನ್ಕೊಂಡು ನಾನು ಆ ಸುದ್ದಿನೇ ಯಾರು ಕೊಟ್ಟು ಹೇಳಿಲ್ಲ ನಾನು. ನೀನು ಹೇಳಿದ್ದೆ ಅನ್ಕೊಂಡು ನೆನೆ ದಿವ್ಸ ಬಂದಾಳು, ತಿರ್ಗ ಇವತ್ತು ಬಂದಾಳು ಜಗಳಕ್ಕೆ. ಅದೇ ಒಂದು ಕೇಮೆಯ ಅವಳಿಗೆ, ಅದೇ ಒಂದು ಕೇಮೆಯ ಮತ್ತೆ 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 ಜಗಳಾಡಕ್ ಬರ್ತಾಳಲ್ಲ, ಏನು ಮಾಡ್ಬೇಕು ಹೇಳೋ ಮತ್ತೆ. ಬುದ್ಧಿ ಲೆಕ್ಕ ಸುಮ್ಕಿರಿ, ಹೇಳ್ಕೆ ಮತ್ತೆ ಜಾಸ್ತಿ ಕಂತೆ ಅವಳಿಗೆ. ಅವಳು ನಿನ್ನ ಸೊಸೆ ಯಾಕೆ ಹಿಂಗೆ ಹೇಳ್ತಾಳಲ್ಲ ಅಂತ ಬೇಜಾರು ಮಾಡ್ಕೊಬೇಡ, ಭಾಳ ಹೇಳ್ಕೆ ಮತ್ತು ಹೊಟ್ಟೆ ಉರಿ ಜಾಸ್ತಿ ಕರುಬ್ಲಿ. ನಾನು ಹೇಳ್ತಿದ್ದಿಲ್ವ ಅವಳನ್ನ ಆದಷ್ಟು ನೀನು ದೂರದಲ್ಲಿ ಇಟ್ಟರೆ ಒಳ್ಳೇದು ಅಂತ. ನಾನೇನು ಅವಳನ್ನ ಅಂಟಿಸ್ಕೊಂಡಿದ್ನ, ಬತ್ತಿದ್ಲು ಅವಳೇ ಕನಕ ಮೇಲ್ ಬಿದ್ದು ಮೇಲ್ ಬಿದ್ದಿ ಇನ್ನೇನು ಮಾಡಾನೆ ಅಂದ್ಬಿಟ್ಟು ನಾನು ಅಯ್ಯೋ ಬಿಡು, ನಾವು ಮಾಡಿದ ನಮ್ಮ ಮಕ್ಳಿಗೆ ಕಾವಲಾಯ್ತದೆ. ಇವತ್ತು ಕಂಡೋರ್ ಮನೆ ಮಕ್ಕಳು ತಂದ್ಬಿಟ್ಟು ನಾವು ಹೊಟ್ಟೆ ಉರ್ಸಿದ್ರೆ ದೇವರು ನಮ್ಗೆ ಒಳ್ಳೇದು ಕೊಡೋಕ್ಕಿಲ್ಲ ಅಂತ ನಾವು ಅಷ್ಟೊಂದು ಇದು ಮಾಡಿದ್ರು ಒಂಚೂರು ಅರ್ಥ ಮಾಡ್ಕೊಳ್ಳಿಲ್ವಲ್ಲ, ಹೆಂಗೆ ಮಾಡ್ಬೇಕು ಹೇಳು ಮತ್ತೆ. ಕಷ್ಟ ಕಣವ, ಕಷ್ಟ, ಭಾಳ ಕಷ್ಟ ಜೀವನ, ಭಾಳ ಕಷ್ಟ ಕನಕ. ಏನು ಮಾಡೋದು ತಪ್ಪೇ ಇವತ್ತಿನ ಪ್ರಪಂಚದಲ್ಲಿ. ಸುಮ್ಮನಿರತ್ತೆ, ತಲೆಗೆಡ್ಸ್ಕೊಬೇಡ. ಹಂಗ ತುರ್ಕಕ್ಕ ಬಿರ್ಬಿರ್ ಮತ್ತೆ ಕಾಯ. ಅಯ್ಯೋ ಅರ್ಧ ಪಲ್ ಸಾಕದಕ್ಕ ಅದಕ್ಕೆ ಕಾಯಿ ಎಡ್ಕ ಬನ್ನಿ ಅಂದ್ಬಿಟ್ಟು ಕಳ್ಸಿ ಪುಣ್ಯಾತ್ಮನ ಓಸಿ ಹೊತ್ತಾಗಿಲ್ಲ ಕಾಯಿ ಎಡ್ಕ ಬರಕ್ಕೆ ಅಂತ ಇತ್ಲಗ್ ಹೋಗಾರೆ. ಇನ್ನು ತರ್ನಿಲ್ಲ, ಅದೆಲ್ಲ ಪುರಾಣ ಹೊಡಿತಾ ಕೂತಿದ್ದಾನ. ಒಂದು ಕಾಯಿ ಅರ್ಧ ಪಲ್ ಸಾಕದಕ್ಕ ಅಲ್ಲಿಗೂ ಸಾರು ಕೊಟ್ಟು ಕಳ್ಸಿ ತಗೊಂಡು ಹೋಗ್ಬೇಕು ನಾನು. ಅಣ್ಣನು ಬಂದದ, ಅವ್ರು ಬರೋಕಿಲ್ಲ. ಒಂದು ಕಾಯಿ ಬೇಕು ಕ ಸಾಕು, ಒಂದು ಬರ್ಪ ಕಾಯಿ ಬೇಕು ಕನಕ, ಅಲ್ಲಿಗೂ ಸಾರು ತಕೊ ಹೋಯ್ತಿಯಲ್ಲ. ಬೇಕು ಕನಕ, ಒಂದು ಪಾಲು ಕಾಯಿ ಬೇಡವಾ? ಅದೊಂದು ಕಾಯಿ ಇದ್ನ ಅದು ಎರಡು ಪಾಲು ಆಯ್ತು, ಇದೊಂದು ಪಾಲು ಮೂರು ಪಾಲು ಕಾಯಿ ಬೇಡ್ಬೇಕ. ಅದ್ರ ಜೊತೆಗೆ ಒಂದೊಂದು ಬಾಕ್ಸ್ ಎಷ್ಟು ಕಡಲೆ ಹಾಕೊಂಡು ಶುಂಠಿ ಚಕ್ಕೆ ಲವಂಗ ಎಲ್ಲವೇ ಮನೇಲಿ ಎಲ್ಲ ಹಾಕ್ಬಿಟ್ಟು ಅಚ್ಚುಕಟ್ಟಾಗಿ ಮಾಡ್ಕೊಂಡು ತಗೊ ಹೋಯ್ತೀನಿ. ಅವಳಿಗೆ ನಾನು ಮಾಡೋ ಕೈ ಮೊಸರು ಅಂದ್ರೆ ರುಚಿ ಇಷ್ಟಪಡೋಕೆ ಸೌಮ್ಯ. ಅಯ್ಯೋ ಮಾಡ್ಕೊಡವ, ಮಾಡ್ಕೊಡು, ಇನ್ನು ಯಾರಿಗೆ ಮಾಡಬೇಕು ನಾವು? ಅಯ್ಯೋ ಏನು ಅಕ್ಕ, ನಾನು ಇರಾಗಂಟು ಮಾಡ್ತೀನಿ. ಇನ್ನು ತೊಡಗಲಿ ಕರಿಯಕ್ಕಿಲ್ಲ ಕಂದ್ಬಿಡು ನನ್ನ ಮಗಳನ್ನ. ಕರ್ದಿ ಬಾವಣಿಸ್ದಂಗೆ ಆಯ್ತಾ ತೊಡಗಲಿ ಅವಳು, ಕರಿಯಕ್ಕೂ ಇಲ್ಲ ಬಿಡೋಕ್ಕೂ ಇಲ್ಲ ಕತೆ. ಅವಳ ಬಗ್ಗೆ ನನ್ನ ನಂಬಿಕೆ ಇಟ್ಕೊಂಡಿಲ್ಲ ಕಣ. ಅಕ್ಕ ನಾಗಕ್ಕ, ನೀನೇನಾರು ಅನ್ಕೋ, ಅವಳ ಬುದ್ಧಿ ತೋರಿಸ್ಬಿಟ್ಲು ಈಗಲೇ ಅವಳನ್ನ. ಇನ್ನು ಮನೆ ಹತ್ರಕ್ಕೂ ನಾನು ಸೇರ್ಸೋಳಲ್ಲ. ಮಾಕ ಊದಿಸ್ ಮಡ್ಗನೆ ವಾಡ್ದಿ ಕನಕ. ವಾಡಿಲಿ ಸುಮ್ಮನಿರು, ವಾಡಿಲಿ ಯಾಕದೇಕ್ ಹೋಗಿದ್ಲು? ಅದೇ ಕಳ್ತನ ಮಾಡ್ಬೇಕಾಗಿತ್ತು. ಏನು ತಂದು ಕೊಡ್ತಿತ್ತಿಲ್ವ ನಿನ್ನ ಮಗನು ಕೆಲಸ ಮಾಡ್ಬಿಟ್ಟು ಮಾಡ್ಬಿಟ್ಟು ಬೇಕಾದಷ್ಟು ದುಡ್ಡು ಕಾಸು ತಂದು ಕೊಡ್ತಾನೆ ಕಣ. ಅವಳಿಗೆ ಏನು ಕಮ್ಮಿ ಮಾಡಿದನು? ಅಯ್ಯೋ ತಂದು ಕೊಡ್ತಾನೆ ಕಣವ, ತಂದು ಕೊಡ್ತಾನೆ ತಂದು ಕೊಡ್ತಾನೆ. ತರೋದ್ರಲ್ಲಿ ಬಿಡೋದ್ರಲ್ಲಿ ಯಾಕ ನನ್ನ ಮಾತ ಕೇಳು. ಅವನು ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಅವನು ಒಂದು ರೂಪಾಯಿ ಮಡಿಕೊಳಕಿಲ್ಲ, ತಂದೆ ಕೊಡ್ತಾನೆ. ಇವಳು ಅದೇನು ಮಾಡ್ಕೊಂಡಳು, ಅಪ್ಪನ ಮನೆ ಅಪ್ಪನ ಮನೆ ಅಂತ ಹೋಯ್ತಾಳ, ಅಪ್ಪನ ಮನೆ ತಮ್ಮನಿಗೆ ಕೊಟ್ಕಿಟ್ಬಿಟ್ಟಳು ಏನೋ. ಮನೆ ಒಳಗೆ ಒಂದು ಏನೂ ಇಲ್ಲ ಕನಕ, ನೋಡಿಲ್ವ ಹ್ಯಾಂಗ ನಮ್ಮ ಮನೆ ಕಡ್ದು ಹೋದ್ರು. ಎಷ್ಟೇ ತರಲಿ ಬರಲಿ ಅಕ್ಕ, ಹುಟ್ಟು ದರದ್ರು ಮುಂಡೆ ಕನಕ ಅವಳು, ಹುಟ್ಟು ದರದ್ರ. ಅಯ್ಯೋ ನಿಜಕ್ಕ ಸುಮ್ಕಿರವ, ನಿಜಕ್ಕ ಸುಮ್ಕಿರ. ಮಾಡು ಆಯ್ತು, ಮಾಡಕ ಬರ್ತೀನಿ. ಕೂತ್ಕಕ್ಕ ಊಟ ಮಾಡ್ಬೇಕು, ಕೂತ್ಕೋ. ಅಯ್ಯೋ ಬೇಡ ಬೇಡ ಕಣವ, ಅಯ್ಯೋ ಊಟನ ಬೇಡ ಏನು ಬೇಡಕತ್ ನನಗೆ, ಬರ್ತೀನಿ ಸುಮ್ಕಿರು. ಮಾಡು ಮಾಡು ಬರ್ತೀನಿ ಆಮೇಲೆ. ಅಯ್ಯೋ ಬಾ ಊಟ ಮಾಡುವೆ, ಬರ್ತೀನಿ ಮಾಡಕ, ಮಾಡು ಮಾಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.